ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, Veekshaka Kannada News ಇಂದ. ಪ್ರಿಯ ವೀಕ್ಷಕರೇ, ಸರ್ಕಾರ ಇವತ್ತು ಏನು ಆಳ್ವಿಕೆ ಮಾಡ್ತಿದೆ, ಈ ಸರ್ಕಾರ ತರಾತುರಿಯಲ್ಲಿ 5 ಗ್ಯಾರಂಟಿಯನ್ನು ಚುನಾವಣೆಗೆ ಮುಂಚೆನೆ ಘೋಷಣೆ ಮಾಡಿಬಿಟ್ರು. ಘೋಷಣೆ ಮಾಡಿದ ಉದ್ದೇಶ ನಾವು ಅಧಿಕಾರದ ಗದ್ದೆಗೆ ಹಿಡಿಬೇಕು ಅಂತೇಳಿ. ಹೇಳೋದು ಸುಲಭ, ಮಾಡೋದು ಕಷ್ಟ. ಯಾವುದೇ ಒಂದು ಆಶ್ವಾಸನೆ ಕೊಟ್ಟದ್ದನ್ನು ನೋಡಿ. ಈಗ 5 ಗ್ಯಾರಂಟಿಗಳು ಇವ್ರ ಕೈಯಲ್ಲಿ ಶತಾಯ ಗತಾಯ ಮುಂದುವರ್ಸೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಕೆಲವು ಗ್ಯಾರಂಟಿಗಳು ಇನ್ನೂ ನಿದ್ದೆ ಮಾಡ್ತಾನೆ ಇದ್ದಾವೆ. ನಾವು ಹಿಂದೆ ವರದಿಯಲ್ಲಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ನಾವು ಏನು ಅಂದರೆ, ಇವತ್ತು ಗೃಹಲಕ್ಷ್ಮಿಯ 2000ನ BPL ಕಾರ್ಡ್ದವರಿಗೆ ಕೊಡ್ತಿರೋದೇನೋ ನಿಜ. ಆದರೆ ಈ BPL card ಎಂತ ಎಂಥವರ ಕೈ ಸೇರಿದೆ ಅನ್ನೋದನ್ನ ಮುಖ್ಯವಾಗಿ ತನಿಖೆ ಮಾಡಬೇಕಾಗಿದೆ. ಕೋಟಿ ಕೋಟಿ ಹಣ ಪೋಲಾಗ್ತಾ ಇದೆ, ಸೋರಿ ಹೋಗ್ತಾ ಇದೆ. ಇದು ಒಂದು ಕಡೆ. ಇನ್ನ ಒಂದು ಕಡೆ ಆಧಾರ್ ಕಾರ್ಡ್ ಇದ್ದವರಿಗೆಲ್ಲ ಹೆಣ್ಣು ಮಕ್ಕಳಿಗೆ ಬಸ್ಸು ಫ್ರೀ. ಆಧಾರ್ ಕಾರ್ಡ್ ಯಾರಿಗಿಲ್ಲ? ಅಧಿಕಾರಿಗಳು ಸಹ ಆಧಾರ್ ಕಾರ್ಡ್ ಇದೆ, ಅವ್ರ ಆಧಾರ್ ಕಾರ್ಡ್ ತಗೊಂಡ್ರೆ ಬಸ್ ಫ್ರೀ. ಅವ್ರು ಲಕ್ಷಗಟ್ಟಲೆ ಸಂಬಳ ತಗೊಳ್ಳೋರು ಸಹ ಇವತ್ತು ಬಸ್ಗಳಲ್ಲಿ ಓಡಾಡ್ತಿದ್ದಾರೆ. ಇದು ಎಷ್ಟು ಹಣ ಪೋಲಾಗ್ತಾ ಇದೆ. ಆಧಾರ್ ಕಾರ್ಡ್ ಇವತ್ತು ಶ್ರೀಮಂತರತಾಗೆಲ್ಲ ಆಧಾರ್ ಕಾರ್ಡೇ ಇದೆ, ಅವರು ಸಹ ಬಸ್ಸಲ್ಲಿ ಆರಾಮಾಗಿ ತಿರುಗಾಡ್ತಾ ಇದ್ದಾರೆ. ಈ ಆಧಾರ್ ಕಾರ್ಡಿನ ಬದಲು ರೇಷನ್ ಕಾರ್ಡ್ BPL card ಅವರಿಗೆ ಮಾತ್ರ ಅಂತ ಹೇಳಿ ಎಷ್ಟು ಜನ ಇದರಲ್ಲಿ ಫೇಲ್ ಆಗ್ತಾರೆ ಅಂತ. ಆಮೇಲೆ ರೇಷನ್ ಕಾರ್ಡ್ಗಳು ಸಹ ಅತಿ ಶೀಘ್ರದಲ್ಲಿ ತನಿಖೆ ಆಗಬೇಕಾಗಿದೆ. ನಿಜಕ್ಕೂ ಇವತ್ತು ಸರ್ಕಾರಿ ನೌಕರರ ಮನೆಯಲ್ಲಿ BPL card ನರ್ತನ ಮಾಡ್ತಾ ಇದ್ದಾವೆ. ಅವರು ಸಹ ಬಡವರ ತುತ್ತದ ಕಿತ್ತು ತಿಂತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಹಾಗೆ ದೊಡ್ಡ ದೊಡ್ಡ ತೋಟ, ತುಡಿಕೆ, ಗದ್ದೆ, ಐಷಾರಾಮ್ಯ ಬಂಗ್ಲೆ ಇರೋರು ತಗೋನು ಸಹ BPL card ಇದೆ. ಇದು ಅನ್ಯಾಯ ತಾನೆ? ತನಿಖೆ ಈ ಹಿಂದೆನೇ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗೇನೆ ತನಿಖೆ ಮಾಡತಕ್ಕಂಥ ಡ್ರಾಮಾ ನಡೀತು. ಆದರೆ ತನಿಖೆ ಪೂರ್ಣ ಪ್ರಮಾಣದಲ್ಲಿ ಆಗಲಿಲ್ಲ. ಅವತ್ತೇನೆ ಕೆಲವರು ಜೈಲು ಶಿಕ್ಷೆ ಆಗುತ್ತೆ ಅಂತೇಳಿ ತಮ್ಮಲ್ಲಿರ್ತಕ್ಕಂಥ BPL ಕಾರ್ಡನ್ನ APL card ಆಗಿ ಪರಿವರ್ತನೆ ಮಾಡಿಕೊಂಡದ್ದು ಉಂಟು. ಸರ್ಕಾರಿ ನೌಕರರು ಹೆಂಡತಿ ಕೆಲಸದಲ್ಲಿದ್ದರೆ ಗಂಡನ ಹೆಸರಲ್ಲಿ BPL card ಇರುತ್ತೆ, ಗಂಡ ಕೆಲಸದಲ್ಲಿದ್ದರೆ ಹೆಂಡತಿ BPL card ಈಗಾಗಲೇ ಪ್ರೆಸೆಂಟ್ ಇದ್ದಾವೆ. ಇಂಥ ಕಾರ್ಡು ಏನು ಲಕ್ಷಗಟ್ಟಲೆ ಇದಾವೋ ಕೋಟಿಗಟ್ಟಲೆ ಇದಾವೋ ತನಿಖೆಯಿಂದನೇ ಹೊರ ಬೀಳಬೇಕಾಗಿದೆ. ಮಾನ್ಯ ಆಹಾರ ಸಚಿವರಿಗೆ ಈಗ ಜ್ಞಾನೋದಯ ಆಗಿರೋ ಥರ ಕಂಡು ಬರ್ತಾ ಇದೆ. ನಿಜಕ್ಕೂ ಈ ತನಿಖೆ ಆದರೆ ಸೋರಿ ಹೋಗ್ತಿರ್ತಕ್ಕಂಥ ಹಣ ಮತ್ತೆ ಈ ಬಸ್ಸಲ್ಲಿ ಓಡಾಡ್ತಕ್ಕಂಥ ಅಧಿಕಾರಿಗಳಿಗೆ ಕಡಿವಾಣ ಹಾಕ್ದಂಗಾಗುತ್ತೆ. ಮೊದಲು ತನಿಖೆ ಆಗಬೇಕಾಗಿದೆ. ಸರ್ಕಾರ ಬಡವರಿಗೆ ಅನುಕೂಲ ಮಾಡತಕ್ಕಂಥ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ತನಿಖೆ ಆಗಿದ್ದೇ ಆದರೆ ಅದೆಷ್ಟು ಕೋಟಿ ಹಣ ಸರ್ಕಾರಕ್ಕೆ ಉಳಿತಾಯನೂ ಆಗುತ್ತೆ, ಅಭಿವೃದ್ಧಿ ಕಾರ್ಯನೂ ಆಗುತ್ತೆ, ಸಮೃದ್ಧ ಕರ್ನಾಟಕನೂ ಆಗುತ್ತೆ. ಅತಿ ಶೀಘ್ರದಲ್ಲಿ ಈ ತನಿಖೆಯನ್ನು ಮಾಡಬೇಕಾಗಿದೆ. ದೊಡ್ಡ ದೊಡ್ಡ ಜಮೀನ್ದಾರ, ತೋಟ ಇರುವಂಥವರು, ಸರ್ಕಾರಿ ನೌಕರರು ಈ ಬಲೆ ಹಾಕಿದಾಗ ಹೇಗೆ ಸಣ್ಣ ಮೀನು ದೊಡ್ಡ ಮೀನು ಎಲ್ಲ ಬಲೆಗೆ ಬೀಳ್ತಾವೋ ಆ ಥರ ಇವರು ಬಲೆಗೆ ಬೀಳೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇವತ್ತು ಅನ್ನಭಾಗ್ಯ ಇಂಥವರಿಂದ ಕನ್ನ ಭಾಗ್ಯ ಆಗೋಗಿದೆ. ಇವರಿಗೆ ಮನುಷ್ಯತ್ವ ಇದ್ರೆ ಆ ಬಡವ್ರ ತುತ್ತನ್ನ ಕಿತ್ತು ತಿನ್ನಂತ ಕೆಲಸ ಮಾಡಬಾರ್ದು. ಯಾರು? ಕೋಟ್ಯಾಧಿಪತಿಗಳು ಮತ್ತೆ ಸರ್ಕಾರಿ ನೌಕರರು. ಭಯ ಇಲ್ಲ. ಯಾಕೆ ಭಯ ಇಲ್ಲ ಅಂದ್ರೆ ಸರ್ಕಾರ ತನಿಖೆ ಮಾಡಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಸರ್ಕಾರ ಯಾಕೆ ತನಿಖೆ ಮಾಡಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಮಗೆ ಓಟ್ ಬೀಳಲ್ಲ ಅಂತ. ಇದು ಸರ್ಕಾರದ ಅಸಹಾಯಕತೆಯನ್ನ ಬಂಡವಾಳ ಮಾಡಿಕೊಂಡಿದ್ದಾರೆ.
ಇವತ್ತು ಲಕ್ಷೋಪಲಕ್ಷ ಜನ ಹೊಸ ಕಾರ್ಡಿಗೆ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾವಾಗ ಅವರಿಗೆಲ್ಲ ಒಂದು ಅನುಕೂಲ ಆಗೋದು? ಇದು BPL card ಕೊಡಬೇಕಾದ್ರೆ ಪೂರ್ಣ ಪ್ರಮಾಣ ತನಿಖೆ ಮಾಡಿಕೊಟ್ರೆ ಕಡುಬಡವರಿಗೆ ನ್ಯಾಯಯುತವಾಗಿ ನ್ಯಾಯ ಸಿಕ್ಕಂತೆ ಆಗುತ್ತದೆ. ಅದರಿಂದ ಇವತ್ತು ಏನು ಇನ್ನು ಗೊಂದಲ ಇದ್ದಾರೋ, ತನಿಖೆ ಮಾಡಬೇಕು ಬೇಡ ಅಂತೇಳಿ ಇದೇ ಗೊಂದಲ ಇಟ್ಕೊಂಡ್ರೆ ಕರ್ನಾಟಕದಲ್ಲಿ ಎಷ್ಟೋ ಜನಕ್ಕೆ ಬಹಳ ಅನ್ಯಾಯ ನಡೀತದೆ. ಅದರಿಂದ ಮೊದಲು ಈ ಉಚಿತ ಬಸ್ಸು ಮತ್ತು BPL card ಎರಡೂ ತನಿಖೆ ಆಗಿದ್ದಾದರೆ ನಿಜಕ್ಕೂ ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡದಂತಾಗುತ್ತೆ. ಮೊದಲು ತನಿಖೆ ಆಗಬೇಕಿದು. ಇದರಿಂದ ಏನು ತೊಂದರೆ ಇಲ್ಲ, ಕಡು ಬಡವನಿಗೆ ನ್ಯಾಯ ಸಿಕ್ಕಂತಾಗುತ್ತೆ. ಅದರಿಂದ ಅತಿ ಶೀಘ್ರದಲ್ಲಿ BPL ಕಾರ್ಡನ್ನು ತನಿಖೆ ಮಾಡಿ ಆಧಾರ್ ಕಾರ್ಡ್ ಬದಲಿಗೆ BPL card ಇದ್ದವರಿಗೆ ಮಾತ್ರ ಉಚಿತ ಪ್ರಯಾಣ ಹೆಣ್ಣು ಮಕ್ಕಳಿಗೆ ಅಂತ ಮಾಡಿದ್ದೆ ಆದರೆ ನಿಜಕ್ಕೂ ಸರ್ಕಾರದ ಬೊಕ್ಕಸಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸೋರಿ ಹೋಗ್ತಾರೆ ಅಂತ ಹಣ ವಾಪಸ್ ಬರುತ್ತೆ ಮತ್ತೆ. ಇದನ್ನ ಸರ್ಕಾರ ಅತಿ ಶೀಘ್ರದಲ್ಲೇ ಈ ತನಿಖೆ ಮಾಡತಕ್ಕಂಥ ಕ್ರಮನ ಕೈಗೊಳ್ಳುತ್ತಾ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಕಳಿಸಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯ ಆದಲ್ಲಿ ನಮ್ಮ ಚಾನೆಲ್ಗೆ ಬಂದ್ಬಿಟ್ಟು ಅವರ ಅನಿಸಿಕೆಗಳನ್ನು ಹೇಳ್ಕೊಳ್ಳುವಾಗಿದೆ. ನಮಸ್ಕಾರ.